ದೊಡ್ಡ ಕಾರ್ಯಕ್ರಮ ಮಾಡಿದರೆ ಆದ್ರೆ ಜಾಗ ಸಿಗುತ್ತೆ, ಎಲ್ಲ ಸಹಕರಿಸಬೇಕು. ನನ್ಗೆ ಹಿಡಿದಿದ್ರೆ ನಮ್ಮ ರೆಸಾರ್ಟ್ನಲ್ಲಿ ನಾವು ಇಲ್ಲಿ ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಂಡು ನನಗೆ ನನ್ನ ಕರೀಲಿಕ್ಕೆ ಬಂದಾಗ ನಾನು ಅವ್ರಿಗೆ ಹೇಳಿದೆ, ಯಾಕಪ್ಪ ಅಲ್ಲಿ ಜಾಗ ಇಕ್ಕಟ್ಟು, ಪಾರ್ಕಿಂಗ್ ಇಲ್ಲ, ಬಂದವರಿಗೆ ಅನುಕೂಲ ಸ್ಥಳ ಇಲ್ಲ, ಅಲ್ಲಿ ಮಾಡ್ತಿದ್ದೀರಿ ಅಂತ. ಇಲ್ಲ ಅಣ್ಣ, ಜನರಿಗೆ ಹತ್ರ ಆಗ್ಲಿ ಅಂತ ಹೇಳಿ ಮಾಡಿದ್ದೀವಿ ಅಂದ್ರು. SR ರೆಸಾರ್ಟ್ಗೂ ಏನು ದೂರ ಇಲ್ಲ ಅಲ್ವಾ? ಇಲ್ಲಿ ಇನ್ನೊಂದ್ ಸರಿ ಅವ್ರ 2ನೇ ವರ್ಷದ ಕಾರ್ಯಕ್ರಮ ಮುಗಿಸಿ 3ನೇ ವರ್ಷವನ್ನ ಇನ್ನೂ ಅದ್ದೂರಿಯಾಗಿ ನಮ್ಮ ರೆಸಾರ್ಟ್ನಲ್ಲಿ ಎಲ್ಲಾ ನಾನೇ ಉಚಿತವಾಗಿ ವ್ಯವಸ್ಥೆ ಮಾಡಿಕೊಡ್ತೇನೆ. ಯಾಕಂದ್ರೆ ಬೆಳಿಬೇಕಂತ ಸಸಿ, ಬೆಳಿಬೇಕಂತ ಬೆಳಿಗ್ಗೆ ನಾವು ನೀರು ಹಾಕೋದ್ರಿಂದ ಪ್ರಾಣ ಬರಬೇಕಿಲ್ಲ. ಯಾಕಂದ್ರೆ ಪ್ರತಿಮೆ ನೂರಾರು ಜನ ಅವಸರ ಮಾಡಬಹುದು. ಯಾವುದೇ ಪ್ರತಿಮೆ ಒಂದು ಹೆಮ್ಮರವಾಗಿ ಬೆಳೆದಾಗ ಅದರಡಿಯಲ್ಲಿ ಇನ್ನೂ ಕೂಡ ಲಕ್ಷಾಂತರ ಮಕ್ಕಳು ಪ್ರತಿಯೊಬ್ಬರು ಬಂದು ಈ ಪುರಾಣ ನೋಡೋದು ಅದೆಲ್ಲ ವಿಶೇಷ. ಇಷ್ಟೇ ಮೂರೇ ಮೂರನೇ ವರ್ಷ ಇರ್ಬೋದು. ಆಗ ಕೈಯಿಂದ ತಿಂತಾ ಇದ್ರೆ ಬಹುಶಃ ಆ ನೆಟ್ಟು ಕೊಟ್ಟು ಇದೆಯೋ ಅಂತ ಗೊತ್ತಿಲ್ಲ. ಹಾಗೆ ಎಲ್ಲ ಯಾರ ಸೊತ್ತು ಅಲ್ಲ, ನೀವೆಲ್ಲರೂ ಭಾಷಣ ಮಾಡೋದು ಬೇಡ. ನೀವೆಲ್ಲರೂ ಮಾಡಿ ಮಕ್ಕಳ ಚಂದದವರು ನಮ್ಮ ಮಕ್ಕಳಿಗೆ ಡ್ಯಾನ್ಸ್ ಹೇಗೆ ಕಲಿಸಿದ್ದಾರೆ ಅದೆಲ್ಲ ನೋಡ್ಬೇಕು ಅಂತ ಎಲ್ಲ ಖುಷಿಯಾಗಿ ಬಂದಿದ್ದೀರಿ. ಸ್ವಲ್ಪ ಬಿಸಿ ಇದೆ, ದಯಮಾಡಿ ಅಡ್ಜಸ್ಟ್ ಮಾಡೋಣ ಅನ್ನೋ ಮಾತ್ರ ಹೇಳಿ ಎಲ್ಲರಿಗೂ ಶುಭವಾಗ್ಲಿ, ಎಲ್ಲರೂ ಒಳ್ಳೆಯದಾಗ್ಲಿ. ಇಂಥ ಪ್ರತಿಭೆಗಳು ನಮ್ಮಲ್ಲಿ ಹೆಚ್ಚು ಹೆಚ್ಚು ಬೆಳೆಯಲಿ. ಬಂಗಾರಪೇಟೆ ಕೀರ್ತಿಯನ್ನ ಭಾರತ ದೇಶದಲ್ಲಿ ಅಲ್ಲ ಹೊರದೇಶಗಳಲ್ಲೂ ಕೂಡ ಹೊಮ್ಮುವಂತೆ ಮಾಡಲಿ ಅಂತ ಹೇಳಿ ಇವರಿಗೆ ಒಂದು ಆಶೀರ್ವಾದ ಎಲ್ಲ ನಾನು ಏನ್ ಮಾಡ್ಸಿದ್ದು ಅವ್ರು ನೋಡಿದಾಗ ಬಹಳ ಖುಷಿ ಆಯ್ತು. ಆ ಹೈಟ್ ಮಾಡಿದ್ರೆ ಪಕ್ಕಕ್ಕೆ ಭಯ ಆಗ್ತಾರೆ ನಮಗೆ, ವಿಶೇಷ ಕಾಣಿಸುತ್ತೆ.
ಬಹಳ ಅಚ್ಚುಕಟ್ಟಾಗಿ ಚಂದನ್ ಮತ್ತು ಚೇತನ್ ಅವ್ರ ತಂದೆ ತಾಯಿ ಎಲ್ಲರೂ ಸೇರಿ ಈ ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಯಾಕಂದ್ರೆ ನಾನು ಶಾಸಕರ ಜೊತೆಯಲ್ಲಿ ಇವಾಗ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇದು ಜಾಗ ಚಿಕ್ಕದಾಯ್ತು ಹೇಳಿದ್ರೆ ನಮ್ಮ ರೆಸಾರ್ಟ್ ನಮ್ಮ ಕನ್ವೆನ್ಷನ್ ಹಾಲ್ ಅಲ್ಲಿ ಒಳ್ಳೆ ಪ್ರೋಗ್ರಾಮ್ ಮಾಡಬಹುದಾಗಿತ್ತಲ್ಲ ಆಗೋಗಿದೆ ಸರ್ ಅಂತ ಹೇಳಿದ್ರು. ಅವರೇ ನೆಕ್ಸ್ಟ್ ಇಯರ್ಗೆ ಬರೋ ವರ್ಷ ಅವ್ರ ರೆಸಾರ್ಟ್ ಅಲ್ಲೇ ಮಾಡಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಇವತ್ತು ಬಹಳ ಖುಷಿ ಆಗುತ್ತೆ. ಕರ್ನಾಟಕದ DKD ಅಂದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಟಿವಿ. ಇವತ್ತು ಅದರಲ್ಲಿ ಚಂದನ್ ಪ್ರೋಗ್ರಾಮ್ಸ್ ಕೊಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಬಂಗಾರಪೇಟೆ ನಗರದಲ್ಲಿ ಮತ್ತು ಬಂಗಾರಪೇಟೆ ತಾಲೂಕಲ್ಲಿ ಮಕ್ಕಳಿಗೆ ಅವರು ಈ ಡ್ಯಾನ್ಸ್ ಅನ್ನ ಕಲಿಸ್ಕೊಂಡು ಇನ್ನೂ ಉನ್ನತ ಮಟ್ಟಕ್ಕೆ, ಭಾರತ ದೇಶದ ಮಟ್ಟಕ್ಕೆ ಅವ್ರು ಹೋಗ್ಬೇಕಂದ್ಬಿಟ್ಟು, ಅವರು ಭಾರತ ದೇಶ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಲಿ ಅಂದ್ಬಿಟ್ಟು ಅವ್ರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡ ಮತ್ತು ನಾನು ಆಶೀರ್ವಾದ ಮಾಡ್ತೀನಿ. ಅದೇ ತರ ಅವರಿಂದ ಕಲಿತು ಇನ್ನು ಮಕ್ಕಳು, ಯಾಕಂದ್ರೆ ಬರೀ ಓದೋ ಅನ್ಕೊಂಡಿದ್ರೆ ಆಗಲ್ಲ. ಸ್ಪೋರ್ಟ್ಸ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಇದನ್ನ ಅದರಿಂದ ನೀವೆಲ್ಲರೂ ಯಾವ ಮಕ್ಕಳಿಗೆ ಏನ್ ಇಂಟ್ರೆಸ್ಟ್ ಇದೆ, ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಸ್ಪೋರ್ಟ್ಸ್ ಅಲ್ಲಿ ಸೇರಿಸಿ, ಡ್ಯಾನ್ಸ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಡ್ಯಾನ್ಸ್ ಇಂದ ಮಾಸ್ಕ್ ಜೊತೆ ಸೇರಿಸಿದ್ರೆ ಇನ್ನೂ ಒಳ್ಳೆ ಡ್ಯಾನ್ಸರ್ಸ್ ಆಗ್ತಾರೆ ಅವ್ರು. ಈ ತರ ನೀವು ಮಾಡ್ತಾ ಇದ್ರೆ ನಾವು ನಮ್ಮ ತಾಲೂಕಿನ ಪ್ರತಿಭೆ ಅವಕಾಶ ಕೊಡ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಅವ್ರು ಏನು ಸಹಕಾರ ಮಾಡಿದ್ರು ನಾವು ನಿಮ್ಮ ಶಾಸಕರು ಎಲ್ಲರೂ ಸೇರಿ ಸಹಕಾರ ಕೊಡ್ತೀವಿ. ಇನ್ನೂ ಮುಂದಿನ ಎತ್ತರಕ್ಕೆ ಹೋಗ್ಲಿ ಅಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ನೀವೆಲ್ಲರೂ ಕಾತರದಿಂದ ಇನ್ನ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಮಾಡೋಕೆ ಕಾಯ್ತಾ ಇದ್ದೀರಾ. ಇನ್ನು ವೈದ್ಯರನ್ನು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರೆ ಅದಕ್ಕೆ ಇಲ್ಲಿಗೆ ನಮ್ಮ ಮಾತುಗಳನ್ನ ಮುಗಿಸಿ ಈ ಡ್ಯಾನ್ಸ್ ಪ್ರೋಗ್ರಾಮ್ ಪ್ರಾರಂಭ ಆಗಲಿ ಅಂದ್ಬಿಟ್ಟು ಅವ್ರಿಗೆ ಆಶೀರ್ವಾದ ಮಾಡ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಚಂದನ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.